ನಾಯಕರೇ, ಪ್ರತಿಪಕ್ಷ ನಾಯಕರೇ, ನಾನು ನೋಡಿ ಇದನ್ನೊಂದು ಒಳ್ಳೆ ರೀತಿಯಿಂದ ನಾವು ಇದಕ್ಕೆ ಅಂತ್ಯ ಕಾಣಿಸ್ಬೇಕು ಇದರಲ್ಲಿ.
ಕಾಮತ್.
ಯಾಕೆಂತ ಹೇಳಿದ್ರೆ ಬರೀ ಇದು ಲೆಜಿಸ್ಲೇಟಿವ್ ಇದಂತಲ್ಲ.
ಮನೆ ಅಧ್ಯಕ್ಷರೇ, ಒಂದ್ ನಿಮಿಷ.
ಒಂದ್ ಸೆಕೆಂಡ್.
ಮನೆ ಅಧ್ಯಕ್ಷರೇ,
ನಾನು ಹಂಗೆಲ್ಲ ಮಾತಾಡಲ್ಲ ಅಂದ್ರು ಅಂತ.
ಶಿವಲಿಂಗೇಗೌಡರು ಮಾತಾಡಿದಂತ ವಿಷಯದ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ನಮ್ದು ಆಕ್ರೋಶ ಇದೆ. 4 ಬಾರಿ ನಾನು ಗೆದ್ದಿದ್ದೀನಿ, ನನಗೇನೋ ಹಿಂಗಾಗಿದೆ ಅಂತ ಅವರು ಹೇಳ್ತಿದ್ದಾರೆ. ನಾನು 2018ರಿಂದ 2023ರವರೆಗೆ ಕಡತದಿಂದ ತೆಗೆದುಹಾಕಲಾಗುವಂತ ಪುಸ್ತಕ ಓದ್ತಾ ಇದ್ದೆ. ವಿಧಾನಸಭಾ ಅಧ್ಯಕ್ಷರು ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅದನ್ನ ಕಡತ ತೆಗೆದುಹಾಕ್ಬೇಕು ಅಂತ. ನಾನು ಶಿವಲಿಂಗೇಗೌಡರು ಹಿಸ್ಟ್ರಿ ಸುಮ್ಮನೆ ಓದ್ತೇನೆ. ಇದ್ರಲ್ಲಿ ಎಂತೆಂತ ಪದಗಳನ್ನು ಇಲ್ಲಿ ಬಳಸಿದ್ರು, ಅದನ್ನ ಸಭಾಧ್ಯಕ್ಷರು ಹೆಂಗ್ ಹೆಂಗ್ ಕಡತದಿಂದ ತೆಗೆದ್ರು. ಅವಾಗಾದ್ರೂ ಒಬ್ಬ ಹಿರಿಯ ಸದಸ್ಯ ಮಾತಾಡಿದ್ದನ್ನ ಎಚ್ಚರಿಕೆಯಿಂದ ಮಾತಾಡಬೇಕು ಅನ್ನೋದಕ್ಕೆ ಒಂದು ಪಾಠ ಇದೆ. 12/2/2019. ಅಲ್ಲ, ಶಿವಲಿಂಗೇಗೌಡರು ಪದೇ ಪದೇ ಇದನ್ನ ಮಾಡ್ತಾ ಇರೋದ್ರಿಂದ
ಮಾತಾಡ್ಲಿಕ್ಕಿದೆಯಾ? ಒಂದ್ ಸೆಕೆಂಡ್ ಸುನೀಲ್, ಅವ್ರು ಮುಗಿಸ್ಲಿ.
ಇದೆಲ್ಲ ಚರ್ಚೆ ಆಗೋದಾದ್ರೆ ನೋಡಿ, ಅದೇ ಎಲ್ಲಾರು ಬಾಯ್ ತಪ್ಪು ಮಾತಾಡಿರ್ತಾರೆ, ಏನೋ ಮಾಡ್ತಾರೆ ಬಿಡ್ರಿ, ಎಲ್ಲಾರ್ದು ತಕ್ಷಣ
ಅಲ್ಲ, ನಿಮ್ದೇ ಇದು, ನಂದಲ್ಲ. ನೀವು ಸಭಾಧ್ಯಕ್ಷರು ಪ್ರಕಟ ಮಾಡಿದಂತ ಪುಸ್ತಕ ಇದು. ಸಭಾಧ್ಯಕ್ಷರು ಪ್ರಕಟ ಮಾಡಿದಂತ ಪುಸ್ತಕ. ಎಷ್ಟು ಬಾರಿ ಅವರು ಕಡತದಿಂದ ತೆಗೆದುಹಾಕುವಂತ ಪದಗಳನ್ನು ಹೇಳ್ತಾ ಬಂದಿದ್ದಾರೆ.
ಆಯ್ತು, ಅವ್ರು ಮುಗಿಸ್ ಸ್ಟಾಪ್ ಮಾಡ್ಲಿ, ಅವ್ರು ಫಿನಿಶ್ ಮಾಡ್ಲಿ.
ಅವ್ರು ಹೇಳೋದೆಲ್ಲ ಮುಗಿಲಿ
ಈಗ ಮತ್ತೆ ಅದನ್ನೇ ಒಬ್ಬ ಹಿರಿಯ ಸದಸ್ಯ ಪದೇ ಪದೇ ಅದನ್ನ
ಅಲ್ಲ, ಅವ್ರು ಫಿನಿಶ್ ಮಾಡಿ.
ನೀವು
ಹೇಳ್ತಾ ಹೋದ್ರೆ ಆಯ್ತು.
ಈಗ ಅಶೋಕ್ ಮಾತಾಡಿದ್ರಲ್ಲ, ಅವ್ರದ್ದು
ಮಾತಾಡಿದ್ದು ಹೇಳ್ರಿ.
ಒಂದ್ ನಿಮಿಷ ಉಪಮುಖ್ಯಮಂತ್ರಿಗಳು, ಒಂದ್ ನಿಮಿಷ ಕೂತ್ಕೊಳ್ಳಿ,
ಮುಗಿಲಿ. ಅಲ್ಲ, ಅವ್ರದ್ದು
ಅಲ್ಲಲ್ಲ ನೋಡಿ,
ಒಂದ್ ನಿಮಿಷ.
ಈಗ ಅಶೋಕ್ ಮಾತಾಡಿದ್ರು,
ಇದು ಸಮರ್ಥನೆ
ಅಲ್ಲಲ್ಲ,
ಅವ್ರ ನೋವು ಹೇಳ್ತಾರೆ,
ಮಾಡ್ಕೋಬೇಡಿ ಶಿವಕುಮಾರ್.
ಯಾವ್ಯಾವ ಪದಗಳನ್ನ ಬಳಸಿದ್ರು ಅಂತ ಮತ್ತೆ ಪದೇ ಪದೇ ಅದನ್ನೇ ಹೇಳ್ತಾ ಹೋದ್ರೆ ನೋಡಿ, ಒಂದ್ ನಿಮಿಷ.
ಅದು ಆಮೇಲೆ ಮಾತಾಡಿ.
ಅವ್ರು
ಏನ್ ನಾನೇನ್ ಬಳಸಿಲ್ಲ, ನಾ ಬಳಸಿರೋದು
ಸಿಟಿ ರವಿ ಏನೇನ್ ಮಾತಾಡ್ದ? ಸಿಟಿ ರವಿ
ಯಾರು ಸೀಟರ್ ಆ ಸದನದ ಇಲ್ಲಿ ಯಾಕೆ ಮಾತಾಡ್ತೀರಾ ಬಿಡಿ.
ನೋಡ್ರಿ ಇವ್ರೆ.
ಅದೇ ಒಳ್ಳೆ ಕತೆ ಆಯ್ತಲ್ಲ.
ನೋಡಿ ಮಾನ್ಯ ಅಧ್ಯಕ್ಷರೇ, ಅವ್ರ ಪದ ಒಂದ್ ಪದ ಬಳಸ್ತಾರೆ, ತೆಗೆದು ಹಾಕಲಾದ ಅಸಂಸದೀಯ ಪದ. ಶಿವಲಿಂಗೇಗೌಡರು ಹೇಳಿರೋದು ಮಿಂಡ್ರಿಗುಟ್ಟಿದ.
ಯಾರು?
ನೀವೇ ಹೇಳ್ರು, ನಾನಲ್ಲ.
ಏ ಬಿಡ್ರಿ, ನಾನ್ ಯಾಕೆ ಮಾತಾಡೋಣ, ನೀವೊಬ್ರು.
ಇದ್ರಲ್ಲಿದೆ ರೀ, ತೆಗೆದಾಕಿದಿರಿ ನೀವು, ಅದನ್ನ ತೆಗೆದಾಕಿದಿರಿ.
ಏ ನೋಡ್ರಿ,
ಎರಡನೇದು ಬುಕ್ಕಲ್ಲಿದೆ, ನಾನು ಓದ್ತಿರೋದಲ್ಲ, ಬುಕ್ಕಲ್ಲಿದೆ.
ಇರ್ಬೋದು ಬುಕ್ಕಲ್ಲಿ ಬಿಡಿ, ಅದೆಲ್ಲ ಸುಳ್ಳು ರೇ.
ಎರಡನೇದವ್ರು ಏನ್ ಹೇಳ್ತೀರಿ ಮಾನ್ಯ ಅಧ್ಯಕ್ಷರೇ? ಎರಡನೇ ಪದ ಇನ್ನೊಂದು 12/2/2019 ಕೇಳಿರೋದು ಅಪಾಪೋಲಿಗಳು MLAಗಳು ಅಪಾಪೋಲಿಗಳು ಅಂತವ್ರು ಹೇಳಿದ್ರೆ ಸದನದ ತೆಗೆದಾಕಿದಿರಿ.
ಯಾರ ಹೇಳ್ತಾರೇನ್ರಿ ಬಿಡ್ರಿ ರೀ. ಏ ಯಾವನೊಬ್ಬ ಸುಳ್ಳು ಹೇಳನೆ ಬಿಡ್ರಿ ರೀ.
ಅಂದ್ರೆ ಅವರು ಸದನದ ನಡವಳಿಕೆಗಳನ್ನ ತಿದ್ಕೊಳ್ಳುವಂತ ಪದ್ಧತಿ ಇಲ್ವೇ ಇಲ್ಲ.
ಏ ಇವ್ರೆ, ಇದು ನೋಡಿ,
ಯಾವಾಗ ಬೇಕಾದ್ರೂ ಹಿಂಗ್ ಮಾತಾಡ್ತಾನೆ ಇರ್ತಾರೆ ಅವರು.
ಮಾತಾಡ್ತಾ ಇರ್ತೀವಿ, ನೀವ್ ಮಾತಾಡ್ತಾ ಇದ್ರೆ ನಾನ್ ಯಾಕೆ ಮಾತಾಡ್ತಿದ್ದೆ ರೇ?
ಇದು ನೀವೇ ತೆಗೆದಾಕಿರೋಂತ ಪುಸ್ತಕ, ನಾನಲ್ಲ.
ಈಗ
ನಿಮ್ಮ ಸದಸ್ಯರು
ಇದರಲ್ಲಿ
ನೀವು ಸಮಸ್ಯೆ ಜಾಸ್ತಿ
ಮಾತಾಡ್ತಾ ಇದ್ರೆ ನಾನ್ ಯಾಕ್ರಿ ಮಾತಾಡ್ತಿದ್ದೆ
ಮಾನ್ಯ ಅಧ್ಯಕ್ಷರೇ, ಅಲ್ಲಲ್ಲ, ಇದರಲ್ಲಿ ಒಂದ್ ನಿಮಿಷ, ಇದರಲ್ಲಿ ನಿಮ್ಮ ಪದ ತೆಗೆದಾಕಿರೋದು ಇದೆ.
ಮಾಡ್ದ, ಸಮಸ್ಯೆ ಕಡಿಮೆ ಮಾಡ್ದ?
ನೀವು ಸದಸ್ಯರಾಗಿದ್ದಾಗ ಯಾವ ಪದಗಳನ್ನು ತೆಗೆದಿದೆ ಅಂತ ಇದೆ.
ನಮ್ದು ಇರ್ಬೋದು, ನಮ್ದು ಮಾತ್ರ.
ಅದನ್ನ ಹೇಳಿದ್ರೆ ದಯಮಾಡಿ ನಿಮಗೆ ಅಗೌರವ ತೋರಿದ ನಾನು ಓದಲ್ಲ. ಅಬ್ದುಲ್ ಖಾದರ್ ಅವರ ಪದಗಳನ್ನ ತೆಗೆದಾಕಿರೋದು ಅಂತಿದೆ. ಹಂಗಾಗಿ ಇದು ಒಳ್ಳೇದಲ್ಲ. ಯಾರ್ಯಾರು ಏನೇನು ಮಾತಾಡಿದ್ರು ಅಂತ ಸದನದಲ್ಲಿ ನಡವಳಿಕೆಗಳನ್ನು ತಿದ್ಕೊಳ್ಳೋದು ಭಾರಿ ಅಗತ್ಯ ಇದೆ.
ಅಲ್ಲ, ನಿಮಗೂ ಒಳ್ಳೇದಲ್ಲ ಅಲ್ಲ.
ರೇ? ಇವ್ರೆ, ನಾನು
ಹಿಂಗಾಗಿ ನೀವು
ಏ ನೀವೇನ್ ಮಾತಾಡಿದ್ದು ಏನ್ ಮಾತಾಡಿಲ್ವಾ?
ಯಾರ್ಯಾರು ಏನೇನ್ ಮಾತಾಡಿದ್ರೆ ಸಾವಿರ ಹೇಳ್ಬಲ್ಲ ಬಿಡ್ರಿ.
ಏನ್ ನೀವ್ ಮಾತಾಡಿದ್ದು?
ಸದನ ಖುಷಿ
ನೀವು ಮಾತಾಡಿದ್ ಹೇಳ್ರಿ.
ನೀವ್ ಮಾತಾಡಿದ್ದು ತೆಂಗಿನಕಾಯಿ ಕಳ್ಳ ಅಂದ್ರೆ ಸರಿನಾ?
ಅಧ್ಯಕ್ಷ.
ಆಯ್ತು, ಈಗ ಒಂದ್ ಸೆಕೆಂಡ್,
ಅಲ್ಲ, ತೆಂಗಿನಕಾಯಿ ಕಳ್ಳ ಎಲ್ಲ ಕಳ್ಳ ಅಂದಿದ್ದು ಸರಿನಾ?
ಈಗ ಇದ್ ಹೇಳಕ್ ಬರ್ಬೇಡಿ, ಸಮರ್ಥನೆ ಮಾಡ್ಕೊಳಕ್ ಬರ್ಬೇಡಿ.
ಚರ್ಚೆ ಬೇಡ.
ಒಂದ್ ಸೆಕೆಂಡ್.
ಅಲ್ಲ, ಅವ್ರು ಮಾತಾಡಿದ್ ಸರಿನಾ?
ಈಗ ನೋಡಿ, ಈಗ ನನ್ನ ಒಂದು ಅಭಿಪ್ರಾಯ, ಪ್ರತಿಪಕ್ಷ ನಾಯಕರೇ, ತಾವು ಎರಡು ಕೂಡ ಈ ಕಡೆಯಿಂದ ಇವರನ್ನು ಪ್ರಚೋದನೆ ಮಾಡೋದಕ್ಕೆ ತಾವು ವಿಷಾದ ವ್ಯಕ್ತಪಡಿಸಿ, ಮತ್ತೆ ತಾವು ಅಲ್ಲಿಂದ ಭವಿಷ್ಯದ ಮೇಲೆ ತಾವು ಕೂಡ ತಮ್ಮ ಈ ರೀತಿ ಆದ ಬಗ್ಗೆ ತಮ್ಮ ಅದನ್ನು ಅರ್ಥ ಮಾಡಿ ತಾವು ಕೂಡ ಅದನ್ನು ವಿಷಾದ ಕ್ಷಮೆ ಕೇಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಏನ್ ಅವ್ರು ಮಾತಾಡಿದ ಪುಸ್ತಕದಲ್ಲಿ ಇಲ್ಲೇ ಇಲ್ವಾ? ಅಲ್ಲ, ಅವ್ರು ಮಾತಾಡಿದ್ದು ಎಷ್ಟಿದೆ ನೋಡಿ.
ಮತ್ತೆ
ರೇ,
ಏನ್ ನೋಡಿ
ವಿಷ ಹಾಕಿದ್ರಂತ
ನೀ ಕಳ್ಳ ಅಂದಿರಲ್ಲೇನ್ರಿ?
ನೋಡಿ ಆಯ್ತು
ಮಾತಾಡಿದ್ರಿ ನೀವು.
ನೀ ಕಳ್ಳ ಅಂದಿಲ್ವಾ
ನೀವೇನ್ ಹೇಳೋದು?
ಆಯ್ತು
ನನ್ನ?
ವಿಷ ಹಾಕಿದಂತ
ಸಭಾಧ್ಯಕ್ಷ,
ಈಗ ನಿಮ್ಮನ್ನು ಕಳ್ಳ ಅಂತ
ಹೇಳಿಲ್ವಾ?
ಬುಕ್ ಆ ಬುಕ್
ಒಪ್ಕೋತೀರಾ? ನಿಮ್ಮನ್ನು ಕಳ್ಳ ಅಂತ ಒಪ್ಕೋತೀರಾ?
ಯಾರು ಏನು ನೀವು ಹೇಳಿದ್ರೆ
ನೀನ್
ನಾನೇನು ಓದ್ತೀನಿ ನೋಡ್ಬೇಕು.
ಕೇಳೋಣ?
ಒಪ್ಕೋತೀನಪ್ಪ, ನೀನ್ ಕಳ್ಳ ಅಂತೀನಿ ನಾನೀಗ.
ನಿನ್ನ ಕಳ್ಳ ಅಂತ ಒಪ್ಕೋತೀಯನಪ್ಪ?
ಏ ಮಾರಾಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಇದು
ಇಲ್ಲ ಇಲ್ಲ ಇಲ್ಲ,
ಕಳ್ಳ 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 ಅಂತ ಅಂದ್ಬಿಟ್ಟು
ಅಲ್ಲ, ಯಾವ ರೀತಿ ಬೇಕಾದ್ರೂ ಮಾತಾಡ್ಬೋದಲ್ವಾ?
ಕಳ್ಳ ಕಳ್ಳ ಅಂದ್ರೆ ಏನರ್ಥ? ಇದು ಸಂಸದಿ ಪದನ?
ಇದು ಕಡತದಿಂದನೂ
ಹಾ,
ವಿಷ
ಕಳ್ಳನ
ತೆಗೆಯೋದು ಬೇಡ, ಅವ್ರ
ಹಾಕಿದಂತ ಸಂಸದಿ ಪದನ?
ಕಳ್ಳತನನ ಸ್ಪಷ್ಟಪಡಿಸಿ, ಕಳ್ಳನ
ಕ್ಷಮೆನೂ ಕೇಳೋದ್ ಬೇಡ, ಬಿಟ್ಬಿಡಿ. ಇದು ಹೀಗೆ ಬಿಟ್ಬಿಡಿ ಅಧ್ಯಕ್ಷರೇ,
ಏನು ಇವ್ರು ಹೇಳಿದ್ದೆ ಕೇಳ್ಬೇಕಾ?
ಕಳ್ಳತನವನ್ನ ಸ್ಪಷ್ಟಪಡಿಸಿ.
ಬೇಡ, ಅವ್ರೇನು ಕೇಳೋದ್ ಬೇಡ
ಶಿವಲಿಂಗೇಗೌಡ ಕಳ್ಳ ಆದ್ರೆ ಶಿವಲಿಂಗೇಗೌಡ ಕಳ್ಳತನನ ಸ್ಪಷ್ಟಪಡಿಸ್ಲಿ.
ಕಳ್ಳ ಅಂದ್ರೆ ಏನು? ಹಾ,
ಮೊದ್ಲು ಪ್ರಶ್ನೆ ಅದ.
ಅಧ್ಯಕ್ಷರೇ. ಅವರು ಕ್ಷಮೆ ಕೇಳಿಲ್ಲ ಅಂದ್ರೆ
ಇಲ್ಲ,
ಶಿವಲಿಂಗೇಗೌಡನ ಕಳ್ಳ ಅಂತ ಕರೆದ ಮೇಲೆ
ನಮ್ಗೆ ಬೇಜಾರಿಲ್ಲ.
ಯಾರು ನೀವು ವಿಷಾದ ವ್ಯಕ್ತಪಡಿಸಿ, ಇವರು ವಿಷಾದ
ಅವ್ರ ಕಳ್ತನ ಏನು ಅನ್ನೋದನ್ನ ಸ್ಪಷ್ಟಪಡಿಸ್ಲಿ.
ಅದು
ವ್ಯಕ್ತಪಡಿಸ್ಬೇಕಲ್ಲ.
ಈ ಪದಕ್ಕೆ ನೀವು
ಸ್ಪಷ್ಟಪಡಿಸ್ದೆ.
ಈಗ
ತೆಂಗಿನಕಾಯಿ ಕಳ್ಳ ಆಗಿದಾರಲ್ಲ, ಎಷ್ಟು
ಅನುಮೋದನೆ ಕೊಟ್ಬಿಡಿ.
ಒಂದು ಪ್ರಚೋದನೆ ಕೊಟ್ಟವ್ರಿಗೆ ಏನಿಲ್ಲ ಹಾಗಾದ್ರೆ?
ತೆಂಗಿನಕಾಯಿ ಕಳ್ಳ ಆಗಿದಾರೆ ತೋರಿಸಿ.
ಅಲ್ಲ, ನಾವೇನು ಹೇಳೇ ಇಲ್ಲ, ನಾವೇನು ಹೇಳೇ ಇಲ್ಲ.
ಪ್ರೊವೋಕ್ ಮಾಡಿದವ್ರಿಗೆ ಏನಿಲ್ಲ. ನೀವಲ್ಲ, ನಿಮ್ಮ ಪರವಾಗಿ, ಅವರ ಪರವಾಗಿ ನೀವೇ ಹೇಳ್ಬೇಕು.
ಹೇಳಿ, ತೆಗೀರಿ, ಎಲ್ಲಿ ಹೇಳಿದ್ದಾರೆ ಕೊಡಿ.
ನೋಡಿ,
ಆ
ಇನ್ನೇನ್ ಮತ್ತೆ ಸದನ ಏನು ನಡೆಯೋದು?
ಎಲ್ಲ ನಮ್ಮ ಕಣ್ಣ ಮುಂದೆ ನಡೆದಂತ ವಿಚಾರ ಅಂತ ತಾವೇನ್ ಮಾಡ್ಬೇಕು? ಅಲ್ಲಿ ಕೂತ್ಕೊಳ್ಳಿ.
ಆನ್ ರೆಕಾರ್ಡ್ಸ್ ನಡೆಯೋದು ಸದನ.
ಈಗ ರೂಪಕಲಾ ಪ್ರಾರಂಭ ಮಾಡಿ.
ಸದನ ಇರ್ಲಿ, ಅಷ್ಟ ಮಾಡಿ,
ಹಾಗೆ
ಹೌದು, ಅದ
ಮಹಾತ್ಮ ಗಾಂಧಿ ರಾಷ್ಟ್ರೀಯ
ಬೇಡ,
ಒಂದೊಂದಲ್ಲ, ಭ್ರಷ್ಟ ಅಂದರೆ ಏನ್ ಬೇಕು ಎಲ್ಲ
ಉದ್ಯೋಗ ಖಾತ್ರಿ ಯೋಜನೆ
ಹಂಗೆ ಇರ್ಲಿ.
ಕೂಗ್ಯಾರೆ.
ಅವ್ರು ಹೇಳಿ, ನಮಗೂ ಆ ಪದ ಉಪಯೋಗ ಮಾಡಕ್ಕೆ ನಾಳೆ ಅವಕಾಶ ಇರ್ಲಿ, ಅದು ಹಂಗೆ ಇರ್ಲಿ.
ಎಷ್ಟು ಅದು ಮಹತ್ವಾಕಾಂಕ್ಷಿ ಯೋಜನೆ ಅನ್ನುವಂಥದ್ದು
ಆ ಪದ
ಹಂಗೆ
ನಾವು ಮಾತ್ರ ಅಲ್ಲ,
ನಾವು ಅದನ್ನ ಅವ್ರ ಮೇಲೆ ಉಪಯೋಗ ಮಾಡಕ್ಕೆ ಹಂಗೆ ಇರ್ಲಿ.
ಪದ ನಾನು ಆಲ್ರೆಡಿ ಅದು ಕಡತದಿಂದ ತೆಗಿಸ್ತೀವಿ, ಆಲ್ರೆಡಿ ಆಗಲೇ ಹೇಳಿದ್ದೇನೆ.
ಅದನ್ನು ಇಲ್ಲ, ನಾವು ಒಪ್ಪಲ್ಲ, ನಾವಿಲ್ಲ, ಇಲ್ಲ, ಬೇಡ, ಹೋಗಾಗೈತೆ.
ಅಲ್ಲ, ನೀವೇ ಅದು ನೀವೇ ಹೇಳಿ ಅಲ್ಲ, ನೀವೇ ಹೇಳಿ ತೆಗೆಯುವುದಲ್ಲ, ಅದನ್ನ ಆಗಲೇ ಅವ್ರು ಹೇಳಿದ
ಏನು ಇರ್ಲಿ,
ನೀವು ಈ ರೀತಿ
ತಕ್ಷಣ ಕಡ್ದು ಹೇಳಿದ್ದೇನೆ.
ಅದು ಹಾಗೆ ಇರ್ಲಿ.
ಆ
ತೀರ್ಪು ಕೊಡ್ತೀರಾ ಅಂತ
ಅವರು ಕ್ಷಮಾಪಣೆ ಕೇಳೋದು ಬೇಡ.
ಪಾರ್ಲಿಮೆಂಟ್ ಹೋದ್ಮೇಲೆ ತೆಗಿಬೇಕಂತ ಸ್ಪಷ್ಟವಾಗಿ ಅದು ತೆಗಿದ್ದೇವೆ.
ರಾಜ್ಯದ ಜನ ನಿಮ್ ಕೇರ್ನ ಕೂಡ ನೋಡ್ತಾ ಇದ್ದಾರೆ.
ಅದು ನಿಮ್ಮನ್ನು ಕೇಳಿ ನಾನು ತೆಗಿಬೇಕಂತ ಇಲ್ಲ, ಅದು ನನ್ನ ಡ್ಯೂಟಿ, ನಾನು ತೆಗೆದಿದ್ದೇನೆ ಅದನ್ನು.
ಅಲ್ಲ, ಅದು ನಾವು ಅವರ ಕ್ಷಮಾಪಣೆ ಇಲ್ಲ, ಆಗ್ರಹ ಮಾಡಲ್ಲ ನಾವು ಕ್ಷಮಾಪಣೆಗೆ ಅವ್ರದ್ದು.
ನೀವ್ ಹೆಂಗ್ ತೆಗಿತೀರಾ ಅಧ್ಯಕ್ಷರೇ?
ನೋಡಿ, ಒಮ್ಮೆ ನೀವೇ ಹೇಳ್ತೀರಿ ವಿಷಮಾಪನೆ ಕೇಳ್ಬೇಕಂತೇಳಿ, ಒಮ್ಮೆ ನೀವೇ ಹೇಳ್ತೀರಿ ನಾವು ಕೇಳುವುದಿಲ್ಲ ಅಂತ.
ಅಲ್ಲ ಅಲ್ಲ,
ಈ ರೀತಿ ನಿಮ್ಗೆ ಅದರ ಸಮಸ್ಯೆ ಬಗೆಹರಿಸಬೇಕಾ, ಅಲ್ಲಿ ಸಮಸ್ಯೆ ಜಾಸ್ತಿ ಮಾಡ್ಬೇಕಾ?
ಬಿಡಿ, ಒಳ್ಳೆ ಪರಂಪರೆ ಹಾಕಿದ್ದೀರಾ. ಈಗ ನಾವು
ಪರಂಪರೆ ನೋಡಿ, ಪರಂಪರೆ
ನೀವು ತೀರ್ಪು
ನೀವು ಒಳ್ಳೆ ಪರಂಪರೆ ಹಾಕಿದೀರ ಕಣ್ರಿ.
ಅಂತ ಪ್ರಶ್ನೆ ಕೇಳುದಿಲ್ಲ. ಪರಂಪರೆಗೆ ಯಾವ ರೀತಿಯ ಪರಿಹಾರ ಅಂತ
ಪಾಪಿನಲ್ಲಿ ಯಾರು ಬೈದಿದ್ದೀರಿ ಎಲ್ಲ
ಅವಾಗ ನಾವು
ಕಂಡುಹಿಡ್ಕೊಳ್ಳಿ.
ಗೊತ್ತಾಗುತ್ತೆ.
ಕ್ಷಮಾಪಣೆ ಕೇಳಲ್ಲ, ನಾವು ಕೇಳಲ್ಲ, ಯಾವತ್ತೂ ಕೇಳಲ್ಲ.
ಆಯ್ತು,
ನೀವು
ನಾವು
ಅವರು ಕೇಳಲ್ಲ, ನಾವು
ಹಂಗಂತೀರಲ್ಲ, ಲೂಟಿ
ಇನ್ಮೇಲೆ ಅದೇ ಪದ
ಕೇಳಲ್ಲ,
ಲೂಟಿ
ಉಪಯೋಗ ಮಾಡ್ತೀರಿ.
ನಾವು ಕೇಳಲ್ಲ.
ಲೂಟಿ ಲೂಟಿ ಕಾಂಗ್ರೆಸ್ ಲೂಟಿ ಅಂತೆಲ್ಲ ತೋರ್ಸ್ರಿ.
ಕೇಳ್ಬೇಡ, ಕೇಳ್ಬೇಡಿ,
ಕೇಳ್ರಿ,
ಯಾಕ್ರಿ ಯಾಕೆ
ದಯವಿಟ್ಟು ಕೇಳ್ಬೇಡಿ,
ಕೇಳಲ್ಲ ಬಿಡ್ರಿ,
ಕೂಗ್ತೀರಿ?
ಬೇಡ ಬೇಡ
ಕೇಳಲ್ಲ.
ಕೇಳೋದ್ ಬೇಡ ಬಿಡಿ. ಇದು
ಕೇಳ್ಬೇಡ್ರಿ, ಕೇಳ್ಬೇಡ್ರಿ.
ಬೇಡ ಅಂತ ಹೇಳಪ್ಪ.
ಅಧ್ಯಕ್ಷರೇ, ನಿಮ್ ಚೇರ್ಗೆ ಗೌರವ ತರಂತದಲ್ಲ ಅಧ್ಯಕ್ಷರೇ ಇದು.
ಯಾರು ಕ್ಷಮೆ ಕೇಳೋದು ಅವಶ್ಯಕತೆ ಇಲ್ಲ, ಅವ್ರು ಕೇಳಿ.
ನಿಜವಾಗ್ಲು ಈ ಪರಂಪರೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇಲ್ಲ ಬಿಡಿ.
ಯಾಕೆ ಕೂಗ್ತೀರಿ?
ಓಕೆ,
ನೀವು ತಮಗಿರೋ ಗೌರವನೇ ಬೇರೆ, ಆ
ಮಾನ್ಯ ಅಧ್ಯಕ್ಷರೇ, ಏನು
ಅಲ್ಲಪ್ಪ
ಚೇರ್ಗಿರೋ ಗೌರವನೇ
ಮಾತಾಡಂಗಿಲ್ಲ.
ಸರ್, ಇನ್ನೇನ್
ಬೇರೆ.
ಯಾರಾದ್ರೂ ಒಂದ್ ಚೂಚು.
ಮಾಡ್ಬೇಕು?
ಅಲ್ಲ, ಅವ್ರು ಎದ್ದು ನಿಂತು ಸಮರ್ಥನೆ ಮಾಡ್ಕೊಳಕ್ ಬಿಟ್ಟಿದ್ದೀರಲ್ಲ ಅಧ್ಯಕ್ಷರೇ.
ನೀವು ಕೇಳುದಿಲ್ಲ, ಅವ್ರು ಕೇಳುದಿಲ್ಲ ಅಂತ ಹೇಳಿ ನಿಮ್ಗೆ ಹೇಳಿದ ಮೇಲೆ ಕೇಳಲಿಕ್ಕೆ ಆಗುದಿಲ್ಲ, ಮತ್ತೆ ನೀವು ನಮ್ಮನ್ನು
ಅಲ್ಲ, ಅವ್ರು ಸಮರ್ಥನೆ ಹೆಂಗ್
ಬೇಡ
ತೋರಿಸ್ತೀರಿ.
ಮಾಡ್ಕೋತಾರೆ ಮತ್ತೆ?
ಬಾಪ ರಾಯ್,
ಆಗಲಿ ಒಬ್ಬ ಮಾತಾಡಿ ಮಾತ್ರ ನಿಮ್ಗೆ ನೀವು ಕೇಳುದಿಲ್ಲ, ಅವ್ರಿಗೆ ಹೇಳಿದೆ ನೀವು ಅವ್ರು ಕೇಳುದಿಲ್ಲ, ಎಂತ ಮಾಡುದಿಲ್ಲಿ?
ಯಾವಾಗ ಕರ್ಕೊಂಬೋಗಪ್ಪ ಅವನ್ನ.
ಅಲ್ಲ, ಈ ರೀತಿ ಭಾಷೆ ಉಪಯೋಗ ಮಾಡೋರ್ಗು ಕೂಡ ಗೌರವ ಕೊಡ್ತೀರಾ ಅಂದ್ರೆ ನೀವು.
ಅದನ್ನು ಹೇಳಿದಲ್ಲ.
ಮಾನ್ಯ ಅಧ್ಯಕ್ಷರೇ, ಈಗ ಅವರು
ಅಧ್ಯಕ್ಷ,
ಆಯ್ತು ಶಿವಲಿಂಗ ಅವ್ರೆ, ನಾನು
ಶಿವಲಿಂಗೇಗೌಡರು ಕ್ಷಮಾ ಕೇಳೋದು.
ಇದೇ ಸದನದಲ್ಲಿ ಸಿಟಿ ರವಿ ಲಕ್ಷ್ಮೀ
ಬೇಡ, ನೀವು ಕಡತದಿಂದ ಅವರು ಶಬ್ದಗಳನ್ನ ತೆಗೆಯೋದು ಬೇಡ.
ಬೇಡ
ಹೆಬ್ಬಾಳ್ಕರ್
ಇವತ್ತು ಅವರು
ಅಂದ್ರೆ
ಅವ್ರ ಬಗ್ಗೆ
ನಮಗೇನು
ಸ್ವಾಮಿ ಅವ್ರ ಆಯ್ತೆ.
ಮಾತಾಡಿದಂತ ಮಾತಿಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಸ್ಟೇ ತಗೊಂಡಿರೋದು.
ಅವಮಾನ ಮಾಡಿದ್ದಾರೆ ಇಡೀ ರಾಜ್ಯ ನೋಡೈತಿ.
ನಾನು ಸ್ವಾಮಿ
ಎಲ್ಲಾ ಸುದ್ದಿಯಲ್ಲಿ ಅದು ಬಂದಿದ್ದೈತಿ.
ಇವತ್ತಿನ
ಓಕೆ
ಹಾಗಾಗಿ ಅವ್ರು ಕ್ಷಮಾ ಕೇಳಿದ್ರೆ ನಮಗೇನ್ ಆಗೋದಿಲ್ಲ, ಅದು
ಇವತ್ತಿನ ತನಕ ಇವ್ರೇನು ಹೆಣ್ಮಕ್ಳ ಬಗ್ಗೆ ಗೌರವ ಇದೆ ಅವ್ರಿಗೆ?
ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ ಬಗ್ಗೆ
ಬೇಡ.
ಇವ್ರು ಇವತ್ತು ಮಾತಾಡ್ತಾರೆ ಇಲ್ಲಿ.
ಸಿಟಿ ರವಿ ಏನ್ ಮಾತಾಡಿದ್ರು?
ಈ ಸದನದ ಸದಸ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಇವ್ರು ಆಡಿದ ಮಾತುಗಳು ಯಾಕೆ ಸ್ಟೇ ತಗೊಂಡ್ರು ಇವರು?
ಓಕೆ,
ಸ್ಟೇ ಯಾಕೆ ತಗೊಂಡಿದ್ದಾರೆ ಇವರು?
ರೂಪಕಲಾ ಅವರು ಮಾತಾಡಿ.
ಈಗ ಒಬ್ಬ ಹೆಣ್ಮಗಳಿಗೆ ಇವ್ರ ಟೈಪ್ ಮಾತಾಡಿದಾರಂತಂದ್ರ ಅವ್ರ ಹೆಣ್ಮಕ್ಳೇ ನೋಡ್ತಾರ,
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ
ಆಯ್ತು,
ಇಡೀ ರಾಜ್ಯದ ಹೆಣ್ಮಕ್ಳು.
ಮುಖ್ಯಮಂತ್ರಿಗಳು ಮಹಾತ್ಮ ಗಾಂಧಿ
ಕೂತ್ಕೊಳ್ಳಿ ಶಿವಲಿಂಗೌಡ್ರೆ, ಕೂತ್ಕೊಳ್ಳಿ.
ಅವನ ಆ ಕಡೆ ಆ ಕಡೆ ಹೋಗಿ ನಿಂತ್ಕೊಂಡು.
ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ
ಅಧ್ಯಕ್ಷ
ಕಾಶಪ್ಪನವ್ರು ಅವ್ರು ಮಾತಾಡ್ಲಪ್ಪ.
ಮಹತ್ವಾಕಾಂಕ್ಷಿ.
ಅಂದ್ರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.